ಮೈಸ್ ನಾವು ಇಲ್ಲಿ ಸಿ ಕ್ರಿಕೆಟ್ ಅಸೋಸಿಯೇಷನ್ನಲ್ಲಿ ನಾವು ಪೊಲೀಸ್ ಒದಗಿಸ್ಕೊಡೋದು ಅಷ್ಟೇ. ಅಲ್ಲಿಗೆ ನಾವು ನಾವು ಮಾಡಲ್ಲ ಫಂಕ್ಷನ್. ಪೊಲೀಸ್ ಭದ್ರ ಭದ್- ಭದ್ರತೆಯನ್ನು ಒದಗಿಸ್ಕೊಡ್ತಕ್ಕಂಥದ್ದು ಅಷ್ಟೇನೆ. ಸೊ ಅಲ್ಲಿ ಆಗಬಾರ್ದು ಆಗ್ಬಿಟ್ಟಿದೆ. ಅದಕ್ಕೋಸ್ಕರನೇ ಮ್ಯಾಜಿಸ್ಟ್ರಿಯಲ್ ಎಂಕ್ವೈರಿ ಮಾಡ್ತಾ ಇದ್ದೀವಿ. ಯಾರು ತಪ್ಪು ತಪ್ಪು ಮಾಡಿದ್ದಾರೆ ಅವ್ರ ಮೇಲೆ ಕ್ರಮ ತಗೋತೀವಿ.
ಹೈಂಡ್ಸೈಟ್ ಇನ್ನ ಜಾಸ್ತಿ ಡಿಪ್ಲಾಯ್ಮೆಂಟ್ ಮಾಡ್ಬೇಕಾಗಿತ್ತ ಸರ್? ಹೈಂಡ್ಸೈಟ್ ಅಲ್ಲಿ ಇನ್ನ ಜಾಸ್ತಿ ಪೊಲೀಸ್ ಡಿಪ್ಲಾಯ್ ಮಾಡ್ಬೇಕಾಗಿತ್ತ ಅಂತ ಅನ್ಸುತ್ತೆ ಸರ್?
ಏನ?
In hindsight, do you feel that more police should have been deployed near the stadium?
ಎಷ್ಟಿತ್ತು sir police force?
See, more more police people, the entire police people available in Mysuru city, they are deployed.
Bengaluru Bengaluru city.
Huh? Ah.
Bengaluru city.
Bangalore city police have been deployed. See, earlier also, the same police people were doing the security job.
During the matches.
This time also they were doing this security job. See, of course, it should not have been happened. This, this tragedy should not have been happened. We are with the uh, sufferers, Victims.
Victims.
Sir, stadium ಕೂಡ ಚಿಕ್ಕದಾಗಿದೆ. ಪ್ರತಿ ಬಾರಿ ಒಂದೂವರೆ ಎರಡು ಲಕ್ಷ ಜನ ಮ್ಯಾಚ್ ಮಾಡಿದಾಗ ಬಂದೇ ಬರ್ತಾರೆ.
ಆ?
ಪ್ರತಿ ಮ್ಯಾಚ್ ಮಾಡಿದಾಗ ಕೂಡ ಒಂದೂವರೆ ಎರಡು ಲಕ್ಷ ಜನ ಬಂದೇ ಬರ್ತಾರೆ ಸರ್. ಅಲ್ಲಿ ಆ ಸ್ಟೇಡಿಯಂ ಏನೋ ಸ್ಥಳಾಂತರ ಮಾಡ್ತೀರಾ ಅಂತ ಸರ್?
ಯಾವುದನ್ನ?
ಚಿನ್ನಸ್ವಾಮಿ ಸ್ಟೇಡಿಯಂ ನ ಪ್ರತಿ ಮ್ಯಾಚ್ಗೂ ಅಷ್ಟು ಜನ ಇದ್ದೇ ಇರ್ತಾರೆ. ಆ ಸ್ಟೇಡಿಯಂ ಚಿಕ್ಕದಿದೆ, ಆ- ಆದ್ರೂ ಅಷ್ಟ್ ಜನ ಬಂದಿದ್ರು ಅಂತ ನೀವೇ ಹೇಳ್ತೀರಿ.
ನೋಡಪ್ಪ, ಸರ್ಕಾರದ್ದು ಭದ್ರತೆ ಒದಗಿಸ್ಕೊಡ್ತಕ್ಕಂಥದ್ದು ಕೆಲಸ.
ಅವಕಾಶ ಯಾಕೆ ಕೊಟ್ರಿ ಅಂತ?
ಮೇಲೆ ಉಳಿದಂಥ ಕೆಲಸ ಎಲ್ಲ ಕ್ರಿಕೆಟ್ ಅಸೋಸಿಯೇಷನ್ ಅವ್ರು ಮಾಡ್ತಕ್ಕಂಥದ್ದು. ನಾವು ಪೊಲೀಸ್ ಭದ್ರತೆಯನ್ನು ಒದಗಿಸ್ಕೊಡ್ತಕ್ಕಂಥದ್ದು.
ಅಲ್ಲ, ಜನ ಬರ್ತಾರಲ್ಲ ಸರ್.
ಜನ ಎಷ್ಟು ಜನ ಇದ್ದಾರೆ ಅಷ್ಟು ಜನ ಬರಬೇಕು. ಎಷ್ಟು ಜನ ಟಿಕೆಟ್ ಕೊಟ್ಟಿರ್ತಾರೆ ಅಷ್ಟು ಜನ ಬರಬೇಕು. ಎಷ್ಟು ಜನ ಪಾಸ್ ಕೊಟ್ಟಿರ್ತಾರೆ ಅಷ್ಟು ಜನ ಬರಬೇಕು. ಅದಕ್ಕಿಂತ ಜಾಸ್ತಿ ಜನ ಬಂದ್ರೆ ಏನ್ ಮಾಡ್ತೀಯಪ್ಪ? ಆ?
ಎಷ್ಟು ಜನ ರಿಜಿಸ್ಟರ್ ಮಾಡ್ಕೊಂಡು ಅವ್ರಿಗೆಲ್ಲ ಫ್ರೀ ಪಾಸ್ ಕೊಟ್ಟರು ಸರ್. ಹಂಗಾಗಿ ಅಷ್ಟು ಲಕ್ಷ ಜನ ಬಂದ್ರು.
ಇಲ್ಲ ಇಲ್ಲ, ಫ್ರೀ ಪಾಸ್ ಕೊಡಲ್ಲ. ಎಷ್ಟು ಟಿಕೆಟ್, ಎಷ್ಟು ಜನ ಸೀಟ್ಗಳಿದ್ದಾವೆ ಅಷ್ಟೇ ಟಿಕೆಟ್ ಕೊಡೋದು, ಅಷ್ಟೇ ಪಾಸ್ಗಳು ಕೊಡೋದು, ಅಷ್ಟೇ ಟಿಕೆಟ್ಗಳು ಕೊಡೋದು.
ಸರ್, ಕ್ರಿಕೆಟ್ ಅಸೋಸಿಯೇಷನ್ ನೆಗ್ಲಿಜೆನ್ಸಿ ಅಂತೀರಾ ಸರ್ ಇದನ್ನ?
ಆ?
ಸರ್, ಕ್ರಿಕೆಟ್ ಅಸೋಸಿಯೇಷನ್ ನೆಗ್ಲಿಜೆನ್ಸಿ ಅಂತೀರಾ?
ಅಸೋಸಿಯೇಷನ್ ನೆಗ್ಲೆಕ್ಟ್ ಇಂದಾನೇ ಆಗಿದೆ ಅಂತೀರಾ ಅಂತ ಕೇಳ್ತೀನಿ.
ಕ್ರಿಕೆಟ್ ಅಸೋಸಿಯೇಷನ್ ನೆಗ್ಲಿಜೆನ್ಸಿ ಅಂತೀರಾ ಸರ್?
ಆ?
ಕ್ರಿಕೆಟ್
ತನಿಖೆ ತನಿಖೆ.
ನೋಡೋಣ, ಈಗ ಮ್ಯಾಜಿಸ್ಟ್ರಿಯಲ್ ಎಂಕ್ವೈರಿ ಮಾಡ್ತಾ ಇದೀವಲ್ಲ, ಅದು ಏನು ಬರ್ತದೆ ಅಂತ ಗೊತ್ತಾಗ್ಲಿ. ಈಗ ಕ್ರಿಕೆಟ್ ಅಸೋಸಿಯೇಷನ್ ಅವ್ರ ಮೇಲೆ ಬರ್ತದ, ಇಲ್ಲ ನಾ ಪೊಲೀಸ್ ಪೀಪಲ್ ಮೇಲೆ ಬರ್ತದ, ಅಥವಾ ಇನ್ಯಾವ್ದಾದ್ರು ಅಡ್ಮಿನಿಸ್ಟ್ರೇಷನ್ ಲ್ಯಾಪ್ಸಸ್ ಇದೆಯಾ ಗೊತ್ತಾಗುತ್ತಲ್ಲ. ಮ್ಯಾಜಿಸ್ಟ್ರಿಯಲ್ ಎಂಕ್ವೈರಿ ಆದ್ಮೇಲೆ ಗೊತ್ತಾಗುತ್ತೆ.
ಆಂಬ್ಯುಲೆನ್ಸಸ್ ಏನು ಇರ್ಲಿಲ್ವಂತೆ ಸರ್ ಅಲ್ಲಿ, ಜನ ಹೊತ್ಕೊಂಡು ಹೋಗ್ತಾ ಇದ್ರು.
ಈ ಮ್ಯಾಜಿಸ್ಟ್ರಿಯಲ್ ಎಂಕ್ವೈರಿ ಆಗಕ್ಕೂ ಮುಂಚಿತವಾಗಿ ನಾನೇ ಎಲ್ಲನೂ ಹೇಳ್ಬಿಟ್ಟು ಈಗಲೇ ಕೂತ್ಕೊಂಡು ಹೇಳಿ ಅಂತಂದ್ರೆ.
Sir, many
Thank you very much. Thank you, thank you, thank you. ಇದು ನೋಡಪ್ಪ, it is unexpected tragedy. Nobody has expected this. Nobody has expected this. We we do not know the crowd would be three to four lakhs. The capacity of the uh, stadium was is only thirty five thousand.
Thirty-five thousand.
ಎರಡು ಮೂರು ಲಕ್ಷ ಜನ ಬಂದ್ಬಿಟ್ಟು ಬಂದಿದ್ದಾರೆ. ಅದು ಅದು ತಪ್ಪು ಯಾರದೇ ಆಗಿರ್ಲಿ, ಅದಕ್ಕೆ ಮ್ಯಾಜಿಸ್ಟ್ರಿಯಲ್ ಎನ್ಕ್ವೈರಿ ಮಾಡ್ತಾರೆ.